ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮಧ್ಯಾಹ್ನದ ಊಟಕ್ಕೆ ಅನ್ನ, ಪಪ್ಪು, ಪಲ್ಯ ಇವತ್ತು ನಾನೇನು ಮಾಡ್ಕೊಂಡಿದ್ದೆ ಅದನ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಂತ ಅಲ್ಲ, ರೆಗ್ಯುಲರ್ ಆಗಿ ಇದೇ ಥರ ಕಂಪ್ಲೀಟ್ ಪ್ಲೇಟ್ ಇರುತ್ತೆ ಮಧ್ಯಾಹ್ನ ಊಟಕ್ಕೆ. ಸೊ ಹೇಗೆ ಮಾಡೋದು ಈ ಹೆಲ್ದಿ ರೆಸಿಪಿನ ನೋಡೋಣ ಬನ್ನಿ. ನಾನು 1 ಗ್ಲಾಸ್ ಅಷ್ಟು ಊಟದಕ್ಕಿ ತೊಗೊಂಡಿದ್ದೀನಿ, ನಾರ್ಮಲ್ ಸೋನಾ ಮಸೂರಿ ರೈಸು. ಚೆನ್ನಾಗಿ ಇದನ್ನು ಒಂದೆರಡು ಸೈನಾರ ತೊಳಿಬೇಕು. ತೊಳೆದ್ಬಿಟ್ಟು ಅಕ್ಕಿನ ನೆನ್ಸ್ ಮಾಡಿದ್ರೆ ಹೂ ಥರ ಆಗುತ್ತೆ. ಸೊ ಒಂದು ಅರ್ಧ ಗಂಟೆ ಟೈಮ್ ಇತ್ತು ಅಂತಂದರೆ ಒಂದು ಅರ್ಧ ಗಂಟೆ ನೀರು ಹಾಕಿ ನೆನ್ಸಿಟ್ಕೊಳ್ಳಿ. ಇವತ್ತು ಅನ್ನ ಮಾಡ್ಕೊಳ್ಳಿಕ್ಕೆ ನಾನು AGARO Regal Electric Rice Cooker ಬಳಸ್ತಾ ಇದ್ದೀನಿ. ರೈಸ್ ಮಾತ್ರ ಅಲ್ಲ, ಸುಮಾರು ರೆಸಿಪೀಸ್ನ ಮಾಡ್ಕೋಬಹುದು. ಮ್ಯಾನ್ಯುಯಲಲ್ಲಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ನೋಡಿ, ಇದು ಸ್ಟೀಮ್ ಬ್ಯಾಸ್ಕೆಟು, ಹಾಗೆ ಕುಕ್ ಮಾಡಲಿಕ್ಕೆ ಕಂಟೈನರು. ಚೆನ್ನಾಗಿದೆ ಮೆಟೀರಿಯಲ್. ನೀವು ಇದ್ರಲ್ಲಾದ್ರೂ ಡೈರೆಕ್ಟ್ ಆಗಿ ಅಕ್ಕಿನ ಹಾಕಿ ಅನ್ನ ಮಾಡ್ಕೋಬಹುದು, ಅಥವಾ ಸ್ಟೀಮ್ ಕುಕ್ ಮಾಡ್ಕೋಬೇಕು ಅಂದ್ರೆ ಈ ಬ್ಯಾಸ್ಕೆಟ್ನಲ್ಲಿ ಹಾಕೊಳ್ಳಿ. ನೆನ್ಸಿಟ್ಟಿರೋ ನೀರ್ನೆಲ್ಲ ಒಂದು ಪಾತ್ರೆಗೆ ಬಗ್ಗಿಸ್ಕೊಂಡು ಅಕ್ಕಿನ ಈ ಸ್ಟೀಮ್ ಬ್ಯಾಸ್ಕೆಟ್ಗೆ ಹಾಕಿ ಇದಕ್ಕೆ 1 ಕಪ್ ರೈಸ್ಗೆ 3 ಕಪ್ಪಷ್ಟು ನೀರು ಹಾಕೋಬೇಕು. ನಾರ್ಮಲ್ ಕುಕ್ಕರಲ್ಲಿ 1:2 ಹಾಕೋತೀವಿ, ಇದ್ರಲ್ಲಿ ಹಂಗಲ್ಲ. ಗಂಜಿ ಎಲ್ಲ ತಳಕ್ಕೆ ಇಳ್ಕೊಳ್ಳೋದ್ರಿಂದ 3 ಕಪ್ಪಷ್ಟು ಹಾಕೊಳ್ಳಿ. ಇದರಲ್ಲಿ ವೈಟ್ ರೈಸ್ ಆಪ್ಷನ್ನ ಕ್ಲಿಕ್ ಮಾಡಿ ಆನ್ ಬಟನ್ನ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಅನ್ನ ಆಗೋಷ್ಟೊತ್ತಿಗೆ ಸ್ವಲ್ಪ ಪಪ್ಪುಗೆ ಬೇಳೆ ನೆನೆಸ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತೊಗರಿ ಬೇಳೆನ ಚೆನ್ನಾಗಿ ತೊಳೆದು ಒಂದೆರಡು ಸಲ 4 ಕಪ್ ಆಗಷ್ಟು ನೀರು ಹಾಕೋಬೇಕು. ಪಪ್ಪುಗೆ ಗಟ್ಟಿ ಬೇಕು ಅಂದ್ರೆ 3, 3.5 ಹಾಕೊಳ್ಳಿ. ನಾನು ಇಲ್ಲಿ 3.5 ಹಾಕೊಂಡಿದ್ದೀನಿ, 4 ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ನೋಡಿ 0ಗೆ ಬಂದಿದೆ ಅಂದ್ರೆ ಅನ್ನ ಆಗಿದೆ ಅಂತ. ಹೂ ತರ ಆಗಿದೆ ಅನ್ನ. ಅನ್ನ ಬಸ್ತ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಹೂ ತರ ಆ ತರ ಆಗಿದೆ. ಚಿತ್ರಾನ್ನ, ಪುಳಿಯೋಗರೆಗೆಲ್ಲ ಸಖತ್ತಾಗಿರುತ್ತೆ. ಕೆಳಗಡೆ ಎಲ್ಲ ಗಂಜಿ ಉಳ್ಕೊಂಡಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಪಪ್ಪಗೆ ಇಟ್ಕೋತಾ ಇದ್ದೀನಿ. ಇದ್ರಲ್ಲೇ ಮಾಡ್ಕೋಬಹುದು. ಬೇಳೆ ನೀರ್ ಸಮೇತ ಹಾಕೊಂಡು ಇದ್ರ ಮೇಲೆ ಬ್ಯಾಸ್ಕೆಟ್ ಇಟ್ಬಿಟ್ಟು ಸ್ವಲ್ಪ ತರಕಾರಿ ಕೂಡ ಸ್ಟೀಮ್ ಕುಕ್ ಮಾಡ್ಕೋತಾ ಇದ್ದೀನಿ. ಒಟ್ಟಿಗೆ ಒಂದೇ ಸಲ ಆಗೋಗುತ್ತೆ. ನುಗ್ಗೆಕಾಯಿ ಒಂದೆರಡು, ಹಾಗೆ ಹೀರೆಕಾಯಿನ ಹಾಕ್ಬಿಟ್ಟು ಇದು ಬ್ರೌನ್ ರೈಸ್ ಆಪ್ಷನ್ ನ ಕ್ಲಿಕ್ ಮಾಡಿದ್ರೆ ತರಕಾರಿ ಒಂದ್ 10 ನಿಮಿಷ ಆದ್ಮೇಲೆ ತೆಕ್ಕೊಂಬಿಡಿ, ಸಾಕು ಇಷ್ಟು ಬೆಂದ್ರೆ ಸ್ಟೀಮ್ ಕುಕ್ ಮಾಡಿದ್ರೆ. ಇದಕ್ಕೇನೆ 2 ಟೊಮೆಟೊ, ಒಂದ್ 5-6 ಬೆಳ್ಳುಳ್ಳಿ, ಹಾಗೆ ಒಂದು ಕಟ್ಟಷ್ಟು ಕಿರಸೊಪ್ಪು ತಗೊಂಡಿದ್ದೀನಿ. ಯಾವ್ದಾನ ಹಾಕೋಬಹುದು. ಒಂದ್ 5-6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದೇ ಆಪ್ಷನ್ ಬ್ರೌನ್ ರೈಸ್ ಆಪ್ಷನ್ ಎಲ್ಲ ಇಟ್ರೆ 0 ತೋರ್ಸೋವರೆಗೂ ಇರ್ಲಿ. ಮೆತ್ತಗ್ ಬೇಳೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಸೊ ಗ್ಯಾಸ್ನಲ್ಲೇ ಮಾಡ್ಕೋಬಹುದು. ಗ್ಯಾಸ್ ಖಾಲಿ ಆಗಿತ್ತು, ಏನಾನ ಇಟ್ಬಿಟ್ಟೆಲ್ಲ ನಾವು ಹೊರಗಡೆ ಹೋಗ್ಬೇಕು ಅಂದ್ರೆ ಈ ರೈಸ್ ಕುಕ್ಕರ್ ಬೆಟರು. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಸ್ತ್ಕೊಳ್ಳಿ. ಮಸ್ತ್ಕೊಂಡು ಒಗ್ಗರಣೆಗೆ ಹಾಕೊಂಡ್ರೆ ಪಪ್ಪು ರೆಡಿ ಆಗುತ್ತೆ. ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಇಂಗು, ಕರಿಬೇವನ್ನ ಹಾಕೊಳ್ಳಿ. ಬೆಳ್ಳುಳ್ಳಿನೂ ಸ್ವಲ್ಪ ಕಿಚ್ಬಿಟ್ಟು ಹಾಕೊಂಡು ಇದಕ್ಕೆ ನುಗ್ಗೆಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿ ನುಗ್ಗೆಕಾಯಿ ಸ್ಟೀಮ್ ಕುಕ್ ಮಾಡಿರ್ತೀವಲ್ಲ, ಅದನ್ನು ಒಂದು ನಿಮಿಷ ಈ ತರ ಫ್ರೈ ಮಾಡ್ಕೊಳ್ಳಿ, ಒಂದು ಅರ್ಧ ನಿಮಿಷ. ಚೆನ್ನಾಗಿ ಬೆಂದ್ಕೊಂಡಿದೆ. ನೀವು ದಾಲ್ಗೆ ಹಾಕ್ಬಿಟ್ಟು ಬೇಯಿಸಿದ್ರೆ ಮುದ್ದೆ ಆಗ್ಬಿಡುತ್ತೆ, ನುಗ್ಗೆಕಾಯಿ ಕೈಗೆ ಸಿಗಲ್ಲ ತಿನ್ನುವಾಗ. ಸೊ ಈ ತರ ಮಾಡ್ಕೋಬಹುದು. ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು. ಸೊ ಆ ಪಾತ್ರೆಗೆ ಸ್ವಲ್ಪ ನೀರ್ ಹಾಕಿ ಒಂದ್ ಅರ್ಧ ಗ್ಲಾಸ್ ಅಷ್ಟು ನೀರ್ ಹೆಚ್ಚಿಗೆ ಹಾಕೊಂಡಿದ್ದೀನಿ. ಇದು ಜಸ್ಟ್ ಒಂದ್ ಕುದಿ ಬಂದ್ಮೇಲೆ ಗ್ಯಾಸ್ನ ಆಫ್ ಮಾಡ್ಬಿಡಿ. ದಾಲ್ ರೆಡಿ. ಜಾಸ್ತಿ ಕುದಿಸ್ಬಾರ್ದು. ನೆಕ್ಸ್ಟ್ ಒಂದ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಸ್ವಲ್ಪ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಉದ್ದಿನ ಬೇಳೆ ಹಾಕೊಂಡು ಆ ಹೀರೆಕಾಯಿ ಬೇಯಿಸಿಟ್ಕೊಂಡಿದ್ವಲ್ಲ, ಸ್ಟೀಮ್ ಕುಕ್ ಮಾಡ್ಕೊಂಡಿದ್ವಲ್ಲ, ಇದು ಒಂದು 10 ನಿಮಿಷ ಸ್ಟೀಮ್ ಕುಕ್ ಆಗಿದೆ. ಹಾಗೆ ಕರುಮ್ ಕರುಮ್ ಅಂತ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಹಾಗೆ ಹುರ್ಕೊಳ್ಳಿ. ಉಪ್ಪನ್ನು ಹಾಕೊಂಡು ಒಂದು ಸ್ವಲ್ಪ ಉಪ್ಪನ್ನ ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಂಡು ಹುರಿದು ಕೊನೆಯಲ್ಲಿ ಒಂದು ಸ್ಪೂನ್ ಅಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ಹೀರೆಕಾಯಿ ಫ್ರೈ ಕೂಡ ರೆಡಿ ಆಗುತ್ತೆ. ನಾನು ಸಿಂಪಲ್ ಆಗಿ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿರ್ತಾರ, ಮಧ್ಯಾಹ್ನ ಊಟಕ್ಕೆ ಅಂತ ಸಿಂಪಲ್ ಆಗಿ ಮಾಡ್ಕೊಂತೀನಿ. ಹೆಲ್ದಿಯಾಗೂ ಇರುತ್ತೆ, ಹೊಟ್ಟೆ ತುಂಬ್ದಂಗೂ ಇರುತ್ತೆ. Complete recipe. ಊಟದ ಜೊತೆಗೆ ನನಗೆ ಹೆರಳಿಕಾಯಿ ಉಪ್ಪಿನಕಾಯಿ ಇರಲೇಬೇಕು ಮಧ್ಯಾಹ್ನ ಊಟಕ್ಕೆ, ತುಂಬಾನೇ ಇಷ್ಟ. ಇದು ನುಗ್ಗೆಕಾಯಿ ಹಾಕಿರೋದ್ರಿಂದ ಪಪ್ಪು ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಈ ಪಪ್ಪು ಜೊತೆ ಊಟ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಫೈಬರ್ಗೆ ನಾನು ಕ್ಯಾರೆಟ್, ಸೌತೆಕಾಯಿ ಸಲಾಡ್ ಆಗಿ ಹಾಗೆ ಹೀರೆಕಾಯಿ ಮಾಡ್ಕೊಂಡಿದ್ದೀನಿ. ಪ್ರೋಟೀನ್ಗೆ ದಾಲು, ಕಾರ್ಬ್ಸ್ಗೆ ರೈಸು, ಒಂದೊಂದಿನ ರೈಸು, ಒಂದೊಂದು ದಿವಸ ಜೋಳದ ರೊಟ್ಟಿ, ರಾಗಿ ಮುದ್ದೆ ಈ ಥರ ಮಾಡ್ಕೊತೀನಿ. ಸೊ ರೆಗ್ಯುಲರ್ ಆಗಿ ಈ ಥರ ಕಂಪ್ಲೀಟ್ ಮೀಲ್ ಊಟ ಮಾಡೋದು ಒಳ್ಳೇದು. ಹೆಲ್ತ್ ಮೇಂಟೈನ್ ಆಗುತ್ತೆ, ವೆಯ್ಟ್ ಕೂಡ ಮೇಂಟೈನ್ ಆಗುತ್ತೆ. ಸೊ ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.